ನೀವು ನೋಡ್ತಾ ಇದ್ದೀರಾ star of karnataka news, ನೇರ ನುಡಿ, ಸಮಾಜಮುಖಿ. ಮುದಗಲ್ ಹಜರತ್ ಹಸನ್ ಆಲಂಗಳ ಹಗಲು ಸವಾರಿ, ಸಾಂಸ್ಕೃತಿಕ ಪರಂಪರೆ ಮುದ್ಗಲ್ ಮೊಹರಂ. ಮುದ್ಗಲ್ ಮೊಹರಂ ಹಜರತ್ ಹಸನ್ ಮತ್ತು ಹಜರತ್ ಹುಸೇನ್ ಆಲಂಗಳ ಹಗಲು ಸವಾರಿ ರವಿವಾರದಂದು ಅದ್ಧೂರಿಯಾಗಿ ಜರುಗಿತು. ಜಾತ್ರೆಯಲ್ಲಿ ಹಿಂದೂ, ಮುಸ್ಲಿಂ, ಬಡವ, ಶ್ರೀಮಂತ, ಮೇಲು ಕೀಳು ಎಂಬ ಭೇದ ಭಾವ ಇಲ್ಲದೆ ಸರ್ವಧರ್ಮ ಸಮನ್ವಯ ಭಾವೈಕ್ಯತೆಗೆ ಲಕ್ಷಾಂತರ ಜನಸಂಖ್ಯೆಗಳು ಭಕ್ತರು ಸಾಕ್ಷಿಯಾಗಿದ್ದರು. ಮುಸ್ಲಿಮರಿಗಿಂತ ಹಿಂದೂಗಳೇ ಹೆಚ್ಚಾಗಿ ದೇವರಿಗೆ ನಡೆದುಕೊಳ್ಳುವುದರಿಂದ ಭಾವೈಕ್ಯತೆಯ ಪ್ರತೀಕವಾಗಿ 10 ದಿನಗಳ ಕಾಲ ಅತ್ಯಂತ ನಿಯಮಬದ್ಧವಾಗಿ ಆಚರಿಸಲಾಗುವ ಮೊಹರಂ ಹಬ್ಬ ಪ್ರತಿದಿನ ನಡೆಯುವ ಕಾರ್ಯಕ್ರಮಗಳು ನೋಡುಗರ ಮನಸ್ಸುಗಳು ಮನಸೂರೆಗೊಳ್ಳುತ್ತವೆ. ಅಲ್ಲದೆ ಹುಲಿ ವೇಷಧಾರಿಗಳ ಕುಣಿತ, ಗ್ರಾಮೀಣ ಸೊಗಡಿನ ಹೆಜ್ಜೆ ಮೇಳ, ವಿವಿಧ ಬಗೆಯ ಅಲಾಯ ಹಾಡುಗಳು ಮೊಹರಂದಲ್ಲಿ ವಿಶೇಷವಾಗಿ ಕಂಡುಬಂದವು. ಹಿಂದೂ, ಕ್ರೈಸ್ತ, ಮುಸ್ಲಿಂ ಸೇರಿದಂತೆ ಎಲ್ಲ ಜಾತಿ ಜನಾಂಗದವರು ಏಕತೆ ಭಾವನೆಗಳಿಂದ ದರ್ಗಾಕ್ಕೆ ಬಂದು ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡು ಆಲಂಗಳ ಕೃಪೆಗೆ ಪಾತ್ರರಾದರು. 9ನೇ ದಿನವೇ ಅತ್ಯಂತ ವಿಶೇಷವಾಗಿದ್ದು ಅದು ಹಜರತ್ ಹುಸೇನ್ ಹಸನ್ ಕತ್ತಲ್ ರಾತ್ರಿ ಜರುಗುತ್ತದೆ. ಕೋಟೆಯ ಒಳಗೆ ಬರುವ ಹಜರತ್ ಹುಸೇನ್ ಬಾಷಾ ದರ್ಗಾ ಕೋಟೆಗೆ ಹೊಂದಿಕೊಂಡಿರುವ ಮೇಗಳಪೇಟೆಯ ಹಜರತ್ ಹಸನ್ ಬಾಷಾ ದರ್ಗಾವನ್ನು ಬಣ್ಣದ ದೀಪಗಳಿಂದ ಅಲಂಕರಿಸಲಾಗಿರುತ್ತದೆ. ಈ ದಿನ ಭಕ್ತಾದಿಗಳಿಂದ ನಮಸ್ಕಾರ, ಜವಳ ಹರಕೆ, ಉಪವಾಸ ಹರಕೆ ಹೊತ್ತು ಭಕ್ತರು ಕಂದೂರಿ, ಕೆಲವರು ಕೆಂಪು ಸಕ್ಕರೆ, ಚೋಂಗೆ, ಮಾದಲಿ, ಸಿಹಿ ಅಡಿಗೆ ನೈವೇದ್ಯ ಮಾಡಿ ಬೆಳ್ಳಿ ಬಂಗಾರ ಆಭರಣಗಳನ್ನು ನಜರಾನ್ ಅವರವರ ಭಕ್ತಿಗೆ ಅನುಸಾರವಾಗಿ ಸಲ್ಲಿಸಿದರು. ಅದು ಫಕೀರರಿಗೆ, ಬಡವರಿಗೆ ಊಟ ಮಾಡಿಸುವವರು. ಕತ್ತಲ್ ರಾತ್ರಿ ದಿನದಂದು ದರ್ಗಾದಲ್ಲಿ ವಿಶೇಷ ಕಾರ್ಯಕ್ರಮಗಳು ಜರುಗಿದವು. ಬೆಳಗಿನ ಜಾವದಲ್ಲಿ ಹಜರತ್ ಹುಸೇನ್ ಹಸನ್ ಮೆರವಣಿಗೆ ನಡೆಯಿತು. ಸಾಯಂಕಾಲ 4:30ಕ್ಕೆ ಸರಿಯಾಗಿ ಕಿಲ್ಲಾದಿಂದ ಹಸನ್ ಹುಸೇನ್ ಆಲಂಗಳ ಹಗಲು ಸವಾರಿ ಉತ್ಸವ ಆರಂಭವಾಯಿತು. ಸಂಜೆ ಸರಿಯಾಗಿ 7 ಗಂಟೆಗೆ ಹಸನ್ ಮತ್ತು ಹುಸೇನ್ ಮತ್ತು ಮೌಲಾಲಿ ಖಾಸಿಂ ಪೀರಾ ಸೇರಿದಂತೆ ಅನೇಕ ಆಲಂಗಳು ಇದ್ದರು. ಲಿಂಗಸ್ಗೂರು ಶಾಸಕ ಮಾನಪ್ಪ ವಜ್ಜಲ್, ವಿಧಾನ ಕ್ಷೇತ್ರ ಸದಸ್ಯರಾದ ಶರಣಗೌಡ ಬಯ್ಯಾಪುರ್, ಮಾಜಿ ಶಾಸಕರಾದ ಡಿಎಸ್ ಹೊಲೆಗೇರಿ, ಕುಷ್ಟಗಿ ಮಾಜಿ ಶಾಸಕರಾದ ಅಮರೇಗೌಡ ಬಯ್ಯಾಪುರ್, ಆರ್ ರುದ್ರಯ್ಯ, ಪುಟ್ಟಮಾದಯ್ಯ ಲಿಂಗಸ್ಗೂರ್, ತಹಶೀಲ್ದಾರ್ ಸತ್ಯಮ್ಮ, ಪ್ರಮುಖರಾದ ಆರ್ಡಿಪಿಆರ್ ವಿಶೇಷ ಕಾರ್ಯದರ್ಶಿ ಚಂದ್ರಶೇಖರ್ ದಫೇದಾರ್, ಅಮ್ಮಾಧರಿ ಖಾನ್ ಮುದಗಲ್, ಪುರಸಭೆ ಅಧ್ಯಕ್ಷ ಮಹದೇವಮ್ಮ ಗುತ್ತೇದಾರ್, ಉಪಾಧ್ಯಕ್ಷ ಎಸ್ಕೆ ಅಜ್ಮೀರ್ ಬೆಳಿಕಟ್, ಮುಖ್ಯ ಅಧಿಕಾರಿ ಪ್ರವೀಣ್ ಕುಮಾರ್ ಮುದ್ಗಲ್, ಬ್ಲಾಕ್ ಕಾಂಗ್ರೆಸ್ ಶಿವಶಂಕರಗೌಡ್ರು, ಬಿಜೆಪಿ ಅಧ್ಯಕ್ಷರಾದ ವೀರನಗೌಡ ಲಕ್ಕಿಹಾಳ್, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷರು ಪಾಮಯ್ಯ ಮುರಾರಿ, ಲಿಂಗಸ್ಗೂರು ಯೋಜನೆಯ ಫಾದರ್ಸಿಕರಾದ ಅಧ್ಯಕ್ಷ ಭೂಪನಗೌಡ ಕಡಕಲ್, ತಮ್ಮಣ್ಣ ಗುತ್ತೇದಾರ್, ಮಂಜುನಾಥ್ ಬನ್ನಿಗೋಳ್ಕರ್, ಗೋವಿಂದ್ ನಾಯಕ್, ದರ್ಗಾ ಕಮಿಟಿ ಅಧ್ಯಕ್ಷರಾದ ಅಮೀರ್ ಬೇಗ್ ಉಸ್ತಾದ್, ಕಾರ್ಯದರ್ಶಿ ಮಹಮ್ಮದ್ ಸಾದಿಕ್ ಅಲಿ ನ್ಯಾಮದ್, ಅಂಬರೀಶ್ ಪೂಜಾರಿ, ನಾಗನಗೌಡ ತುರುಡಗಿ, ಶರಣಪ್ಪ ಬಡಗಿ ತಾಂಡ ಇನ್ನೂ ಇತರರು ಸೇರಿದರು. ಬೆಳಗಾವಿ, ಬಾಗಲಕೋಟ್, ಕಲಬುರಗಿ, ಬೀದರ್, ವಿಜಯಪುರ, ಬಳ್ಳಾರಿ, ಕೊಪ್ಪಳ, ಧಾರವಾಡ ಸೇರಿದಂತೆ ಹೊರ ರಾಜ್ಯಗಳಾದ ಮಹಾರಾಷ್ಟ್ರ, ತೆಲಂಗಾಣ, ಆಂಧ್ರಪ್ರದೇಶ, ಗೋವಾದಿಂದ ಸಾವಿರಾರು ಭಕ್ತರು ಆಗಮಿಸಿದ್ದರು.